ಶೀರ್ಷಿಕೆ ಪಂಚಮಿ ಹಬ್ಬ. ಆಷಾಢ ಮಾಸ ಬಂದೈತವ್ವ, ತವರು ಮನೆ ಕಡೆ ಮನಸವ್ವ. ಆಷಾಢ ಮಾಸ ಬಂದೈತವ್ವ, ತವರು ಮನೆ ಕಡೆ ಮನಸವ್ವ. ಬಾ ಅಂತ ಕರಿತಾಳ ಹೆತ್ತವ್ವ, ಬಾ ಅಂತ ಕರಿತಾಳ ಹೆತ್ತವ್ವ, ಬಂದೈತಿ ಪಂಚಮಿ ಹಬ್ಬವ್ವ. ಮಳೆಯಂತೂ ತುಸು ನಿಲ್ವಲ್ದು, ಹೊಳೆಯಂತೂ ದಾರಿ ಕೊಡುವಲ್ದು. ಮಳೆಯಂತೂ ತುಸು ನಿಲ್ವಲ್ದು, ಹೊಳೆಯಂತೂ ದಾರಿ ಕೊಡುವಲ್ದು. ಸೋದರನ ಸುಳಿವು ಸಿಗವಲ್ದು, ಸೋದರನ ಸುಳಿವು ಸಿಗುವಲ್ದು, ಮನಸ್ಸಂತೂ ಮಾತು ಕೇಳುವಲ್ದು. ತವರಿನಾಗ ಪಂಚಮಿ ಭಾರಿ ಐತಿ, ಗೆಳತಿಯರು ಒಂದೆಡೆ ಸೇರೋದೈತಿ. ತವರಿನಾಗ ಪಂಚಮಿ ಭಾರಿ ಐತಿ, ಗೆಳತಿಯರೆಲ್ಲ ಒಂದೊಡೆ ಸೇರೋದೈತಿ. ಜೋಕಾಲಿ ಆಟವ ಆಡೋದೈತಿ, ಜೋಕಾಲಿ ಆಟವ ಆಡೋದೈತಿ, ಹಬ್ಬವಂತೂ ಬಲು ಜೋರಾಗೈತಿ. ಮಹಾದೇವನ ಬಳಿ ಹೋಗ್ತೀವಿ, ಭಕ್ತಿಯಿಂದ ವರವ ಕೇಳ್ತೀವಿ. ಮಹಾದೇವನ ಬಳಿ ಹೋಗ್ತೀವಿ, ಭಕ್ತಿಯಿಂದ ವರವ ಕೇಳ್ತೀವಿ. ಅವಲಕ್ಕಿ ತಂಬಿಟ್ಟು ಕುಟ್ತೀವಿ, ಅವಲಕ್ಕಿ ತಂಬಿಟ್ಟು ಕುಟ್ತೀವಿ, ವೃತ್ತಾಕಾರದಲ್ಲಿ ಕುಳಿತು ತಿಂತೀವಿ, ವೃತ್ತಾಕಾರದಲ್ಲಿ ಕುಳಿತು ತಿಂತೀವಿ. ಧನ್ಯವಾದಗಳು.
ವಾಚನ ಹಾಗೂ ನಿರ್ಮಲಾ ವಿಶು ಶಿವಮೊಗ್ಗ ಇವರು ಆಗಮಿಸಿ ವಾಚನವನ್ನು ಮಾಡಬೇಕು ಅಂತ ಹೇಳಿ ಕೇಳ್ಕೊತೇನೆ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಕವನದ ಶೀರ್ಷಿಕೆ.